ನಮ್ಮ ಜೊತೆ ಇದ್ರು.
ನಮಸ್ತೆ, ಬನ್ನಿ ಬನ್ನಿ.
ರಾಜು ಇಲ್ಲೇ ಇದ್ದಾರೆ. ಆಯ್ತಪ್ಪ, ಆಮೇಲೆ ಬರ್ತೀನಿ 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 ಬರ್ತೀನಿ.
ಇವತ್ತು ಈಗ ಪ್ರಧಾನಮಂತ್ರಿಗಳು ಬರೋಕ್ಕೂ ಮುಂಚೆ ರಾಘವೇಂದ್ರ ಅವ್ರು ಮಾತಾಡ್ತಾರೆ, ಬೇರೆಯವರೆಲ್ಲ ಮಾತಾಡ್ತಾರೆ. ಪ್ರಧಾನಮಂತ್ರಿಗಳು ಬಂದಮೇಲೆ ಯಡಿಯೂರಪ್ಪನವರು ಅವರೊಂದು 7-8 ನಿಮಿಷ ನೇರವಾಗಿ ಪ್ರಧಾನಮಂತ್ರಿ.
ಹಾಂ ನಡಿ ನಡಿ.
ಸುದರ್ಶನ್ ಹ್ಯಾಂಡಿಕ್ರಾಫ್ಟ್ ಬಿಸ್ನೆಸ್ನಿಂದ ವರ್ಷಕ್ಕೆ 6 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಸಾಕು ನಡೀರಿ. ಏ ಗೊತ್ತಿಲ್ಲ.
Yes sir. Doctor Manjunath BSY home music ಅಂತ.
Sir Manjunath sir.
ಬರ್ತಾರೆ ಬರ್ತಾರೆ, ಬನ್ನಿ. ಇರಿ ಇರಿ ಇರಿ. ಬನ್ನಿ. ಅಮ್ಮ ಬನ್ನಿ.
ನಮ್ಮ ಜೊತೆ ಇದ್ರು.
ನಮಸ್ತೆ, ಬನ್ನಿ ಬನ್ನಿ.
ರಾಜು ಇಲ್ಲೇ ಇದ್ದಾರೆ. ಆಯ್ತಪ್ಪ, ಆಮೇಲೆ ಬರ್ತೀನಿ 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 ಬರ್ತೀನಿ.
ಇವತ್ತು ಈಗ ಪ್ರಧಾನಮಂತ್ರಿಗಳು ಬರೋಕ್ಕೂ ಮುಂಚೆ ರಾಘವೇಂದ್ರ ಅವ್ರು ಮಾತಾಡ್ತಾರೆ, ಬೇರೆಯವರೆಲ್ಲ ಮಾತಾಡ್ತಾರೆ. ಪ್ರಧಾನಮಂತ್ರಿಗಳು ಬಂದಮೇಲೆ ಯಡಿಯೂರಪ್ಪನವರು ಅವರೊಂದು 7-8 ನಿಮಿಷ ನೇರವಾಗಿ ಪ್ರಧಾನಮಂತ್ರಿ.
ಹಾಂ ನಡಿ ನಡಿ. ಸಾಕು ನಡೀರಿ.
ಏ, ಗೊತ್ತಿಲ್ಲ.
Yes sir. Doctor Manjunath BSY home music ಅಂತ sir. Manjunath sir.
ಆಯ್ತು, ಬರ್ತೀವಿ, ಇಲ್ಲೇ.
ಬರ್ತಾರೆ ಇರೋಣ. ಬರ್ತಾರೆ, ಬನ್ನಿ. ಇರಿ ಇರಿ ಇರಿ.
ಬನ್ನಿ.
ಅಮ್ಮ, ಅಕ್ಕ ಬನ್ನಿ.